ಕೆಲವರು ಹೇಳ್ತಾರೆ, ನಾವು ಒಂದು 5,000 ಮರಿ ಬಿಟ್ಟಿದ್ವಿ ಸರ್, 5,000 ಮರಿಲಿ ನಮಗೆ ಲಾಸ್ಟಿಗೆ ಒಂದು ವರ್ಷ ಬಿಟ್ಟು ಹಿಡಿಯುವಾಗ ಒಂದು 150-200 ಮರಿನೂ ಸಿಗಲಿಲ್ಲ ಅನ್ನೋ ಥರ, ಅದು ಸೈಜ್ ಬರಲಿಲ್ಲ ಅನ್ನೋ ಥರ. ಬಲವಾದಂಥ ಉದ್ದೇಶ ಅಂತ ಹೇಳಿದ್ರೆ, ಸೈಜ್ ಬರಬೇಕು ಅಂತ ಆದರೆ ಅದಕ್ಕೆ ವ್ಯವಸ್ಥಿತವಾದಂಥ ಒಂದು ಉಷ್ಣತೆ ಇರಬೇಕು. ಈಗ ಹೇಗೆ ನಾವು ಹಳ್ಳಿಗಳಲ್ಲಿ ಭಾಳ ಚಳಿಗಾಲದಲ್ಲಿ ಇರಲಿಕ್ಕೆ ಹೇಗೆ ಕಷ್ಟಪಟ್ಟು ಬೆಂಕಿ ಹಚ್ಬಿಟ್ಟು ಒಲೆ ಹತ್ರ ಕುತ್ಕೊಳ್ತೀವಿ, ಅದೇ ರೀತಿ ಮೀನಿಗೂ ಸಹ ಒಂದು ಉಷ್ಣತೆ ಅನ್ನೋದು ಬೇಕಾಗ್ತದೆ. ಆ ಉಷ್ಣತೆ ಸಮತೋಲನವಾಗಿ ಸಿಕ್ಕಿದಾಗ ಮೀನು ಭಾಳ ಚೆನ್ನಾಗಿ ಬೆಳಿಲಿಕ್ಕೆ ಸಾಧ್ಯತೆ ಇರ್ತದೆ ಒಂದು. ಎರಡನೇದಾಗಿ ನಾವು ಮರಿ ಸೆಲೆಕ್ಷನ್ ಮಾಡುವಂಥದ್ದು. ನಾವೇನು ಮಾಡ್ತೀವಿ, ಈ ಮರಿಗಳನ್ನು ಆಯ್ಕೆ ಮಾಡುವಾಗ ನಮ್ಮ ಕಡಿಮೆ ರೇಟಿಗೆ ಸಿಕ್ಕರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಅರ್ಧ ಇಂಚ್ ಒಳಗಡೆ ಇರತಕ್ಕಂಥ ಮರಿಗಳನ್ನು ನಾವು ಬಿಡ್ತೀವಿ. ಅದರಲ್ಲೂ ಈಗ ಒಂದಿಷ್ಟು ಏನಾಗಿದೆ, ಮರಿಗಳಲ್ಲೂ ಸಹ ಈ ಜನಗಳನ್ನು ಯಾಮಾರಿಸೋಂಥದ್ದು ಭಾಳ ಕಂಡು ಬರ್ತಾ ಇದೆ. ನಾವು ಸಹ ಒಂದಿಷ್ಟು ಈ ಕೋಣಂದೂರು ದೊಡ್ಡ ಕೆರೆ, ಕವಲೆದುರ್ಗ ದೊಡ್ಡ ಕೆರೆ, ಆಮೇಲೆ ಎಡಹಳ್ಳಿ ಕೆರೆಗಳನ್ನೆಲ್ಲ ಮುಂಚೆ ವಹಿಸ್ಕೊಂಡಾಗ ಮರಿಗಳನ್ನು ನಾವು ಹೊರಗಡೆ ತರಿಸುವಾಗ ನಾವು ಅನುಭವಿಸಿದ್ದೀವಿ. ಒಂದಿಷ್ಟು ಮೋಸ, ಕೌಂಟಿಂಗ್ನಲ್ಲಿ ಮೋಸ, ಆಮೇಲೆ ಮರಿಗಳಲ್ಲಿ ಮೋಸ, ಹೀಗೆಲ್ಲ ನೋಡಿ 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 ಈಗ ನಾವೇನೇ ಮರಿ ಬೆಳಿಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ರೈತರೆ, ನಾವೇ ಮರಿಯನ್ನು ಬೆಳ್ಕೊಳ್ಳೋದ್ರಿಂದ ನಮಗೇನು ಲಾಭ ಅಂತಂದರೆ, ನಮ್ಮ ವಾತಾವರಣಕ್ಕೆ ಹೊಂದಿಕೊಂಡು ಮರಿ ಬಹಳ ಚೆನ್ನಾಗಿ ಬರುತ್ತೆ ಒಂದು. ಎರಡನೇದಾಗಿ ಈ ಹೇಗೆ ಮೋಸ ಅಂತ ಹೇಳಿದ್ರೆ, ಅವರು ನಮ್ಮ ವೆದರ್ನಲ್ಲಿ ಬೆಳೆದಿರ್ತಕ್ಕಂಥ ಮರಿಗಳನ್ನು ನಮಗೆ ಕೊಡಲ್ಲ. ನಮ್ಮಲ್ಲಿ ಭಾಳ ಬೆಳೆಯೋದೂ ಇಲ್ಲ. ಅವರು ಏನು ಬೆಳೀತಾರೆ ಅದೆಲ್ಲ ಮುಂಚೆನೇ ಇಂಡೆಂಟ್ಸ್ಗಳಿದ್ದಂಥ 25,000, 50,000, 2 ಲಕ್ಷ, 1 ಲಕ್ಷ ಮರಿಗಳನ್ನು ಕೊಟ್ಟು ಕಳಿಸ್ಬಿಡ್ತಾರೆ. ನಾವೆಲ್ಲ 5,000, 10,000 ಮರಿ ತಗೊಂಬರೋರಿಗೆ ಅವರು ಈ ಆಂಧ್ರ ಮತ್ತು ತಮಿಳ್ನಾಡಿಂದ ಸ್ಟಾಕ್ ತರ್ತಾರೆ. ನೀವು ಬೇಕಾದ್ರೆ ನಾವು ಅದನ್ನ ಅಧ್ಯಯನ ಮಾಡಿದ್ದೀವಿ, ಸಾಕ್ಷಿ ಸಮೇತ ಬೇಕಾದ್ರೆ ನಿಮ್ಮ ಮುಂದಿಡ್ತೇವೆ. ಆಂಧ್ರ ತಮಿಳ್ನಾಡಿಂದ ಮರಿಗಳನ್ನು ತಂದುಬಿಟ್ಟು ಇಲ್ಲಿ ಸ್ಟಾಕ್ ಮಾಡ್ತಾರೆ. ಅದೇನಾಗತ್ತೆ, ಅಲ್ಲಿಂದ ಇಲ್ಲಿ ಬರುವಾಗಲೇ 800,000 ಕಿಲೋಮೀಟರ್ ಜರ್ನಿನಲ್ಲಿ ಸುಸ್ತಾಗಿರುತ್ತೆ. ಪ್ಲಸ್ ಇಲ್ಲಿ ತಂದು ಒಂದು 100 ಬೈ 100 ಜಾಗಕ್ಕೆ ಲಕ್ಷಾಂತರ ಮರಿಗಳನ್ನು ಸುರಿದು ಬಿಡ್ತಾರೆ. ಸೊ ಅದೇನಾಗತ್ತೆ, ಅಲ್ಲಿಗೆ ಅವಕ್ಕೆ ಮೀನಿಗೆ ಒತ್ತಡದ ಸಮಸ್ಯೆಗಳು ಶುರುವಾಗತ್ತೆ, ಮೀನುಗಳು ಕಾಯಿಲೆಗೊಳಗಾಗಿರ್ತವೆ. ನಾವಿಲ್ಲಿ ತಂದು ಎಂಥ ಒಳ್ಳೆ ನೀರಿಗೆ ಬಿಟ್ಟರು ಸಹ ಆ ಮೀನು ಬದುಕಲಿಕ್ಕೆ ಅವಕಾಶ ಇಲ್ಲ. ಆ ರೀತಿಯಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟು ಮರಿ ಫೇಲ್ಯೂರ್ ಆಗೋಂಥದ್ದು ನಮ್ಮಲ್ಲಿ ಜಾಸ್ತಿ. ಇಂತಿಷ್ಟು ಮರಿಗೆ ಇಂತಿಷ್ಟೇ ಜಾಗದಲ್ಲಿ ಬೆಳೆಸಬೇಕು, ಇಂತಿಷ್ಟೇ ಜಾಗದಲ್ಲಿ ಅವನ್ನ ಇಡಬೇಕು ಅನ್ನೋದು ಸಹ ಮೀನುಗಾರಿಕೆ ಇಲಾಖೆಯಿಂದ ಗೈಡ್ಲೈನ್ಸ್ ಇದೆ. ಅದನ್ನು ಅಧ್ಯಯನ ಮಾಡಿಬಿಟ್ಟೆ ಅವರು ಆ ಗೈಡ್ಲೈನ್ಸ್ ಹೊರತಂದಿರ್ತಾರೆ, ಬಿಟ್ಟರೆ ಸುಮ್ಮನೆ ಸುಮ್ಮನೆ ನಾನು ಮಾಡಿರಲ್ಲ. ಹಾಗಾಗಿ ಗೈಡ್ಲೈನ್ಸ್ ಪ್ರಕಾರ ನಾವೇನು ಬೆಳಿತೀವಿ, ಆ ಮೀನುಗಳು ಮರಿಗಳು ನಮಗೆ ಭಾಳ ಚೆನ್ನಾಗಿ ಗ್ರೋತ್ ಆಗ್ತದೆ ಅಂಥೇಳಿ.